ನಮಸ್ಕಾರ ವಿದ್ಯಾರ್ಥಿಗಳೇ, ನಾನು Savita Naik, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಯಲ್ಲಾಪುರ. ಇಂದು ನಾವು ಬಿ ಎ ದ್ವಿತೀಯ ವರ್ಷದ ಐಚ್ಛಿಕ ವಿದ್ಯಾರ್ಥಿಗಳಿಗೆ ಕರ್ನಾಟಕ ವಿಶ್ವವಿದ್ಯಾಲಯ ನಿಗದಿಪಡಿಸಿರುವಂತಹ ಪಠ್ಯಕ್ರಮದಲ್ಲಿ ಬರುವಂತಹ ಅಲಂಕಾರಗಳು ಮತ್ತು ಕನ್ನಡ ಅಲಂಕಾರಗಳ ಪರಂಪರೆ ಈ ವಿಷಯವನ್ನು ಕುರಿತಾಗಿ ಅಧ್ಯಯನ ಮಾಡೋಣ. ವಿದ್ಯಾರ್ಥಿಗಳೇ, ಇಲ್ಲಿ ನೀವು ಎರಡು ಚಿತ್ರವನ್ನು, ಒಂದೇ ರೀತಿಯ ಎರಡು ಚಿತ್ರವನ್ನು ನೋಡ್ತಾ ಇದ್ದೀರಿ. ನಿಮಗೆಲ್ಲ ತುಂಬ ಚಿರಪರಿಚಿತವಾಗಿರುವಂತಹ ಚಿತ್ರ ಇದು, ಮೈಸೂರು ಅರಮನೆ ಚಿತ್ರ, ಹೌದಾ? ಇಲ್ಲಿ ಮೊದಲನೇ ಚಿತ್ರದಲ್ಲಿ ತುಂಬ ಸರಳವಾಗಿರುವಂತಹ ಚಿತ್ರವನ್ನು, ಮೈಸೂರು ಅರಮನೆ ಚಿತ್ರವನ್ನು ಕಾಣ್ತಾ ಇದ್ದೀರಿ. ಇನ್ನು ಎರಡನೇ ಚಿತ್ರದಲ್ಲಿ ದೀಪಾಲಂಕೃತವಾದಂತಹ ಅತ್ಯಂತ ಅದ್ಧೂರಿಯಾದಂತಹ ಅರಮನೆಯನ್ನು ಕಾಣ್ತಾ ಇದ್ದೀರಿ. ಇವೆರಡರಲ್ಲಿ ನಿಮ್ಮ ನಿಮ್ಮ ಮನಾಕರ್ಷಣೆ ಮಾಡುವಂತಹ, ನಿಮ್ಮನ್ನು ಆಕರ್ಷಣೆ ಮಾಡುವಂತಹ ಚಿತ್ರ ಯಾವುದು ಅಂತ ಕೇಳಿದಾಗ ಸಹಜವಾಗಿ ನೀವು ಈ ಎರಡನೇ ಚಿತ್ರದ ಕಡೆಗೆ ವಾಲ್ತೀರ, ಹೌದಾ? ಅಂದರೆ ಸಹಜವಾಗಿಯೇ ನಾವು ಯಾವುದು ಸುಂದರವಾಗಿರ್ತದೋ, ಯಾವುದು ಅಲಂಕಾರದಿಂದ ಕೂಡಿರ್ತೇವೋ ಅದರ ಕಡೆಗೆ ಆಕರ್ಷಣೆಗೊಳ್ತೇವೆ. ಅದೇ ರೀತಿಯಾಗಿ ಈ ಮಾತನ್ನ ನಾವು ಕಾವ್ಯದಲ್ಲಿಯೂ ಸಹ ಅನ್ವಯಿಸಬಹುದು. ಹಾಗೆ ಇವತ್ತು ನಾವು ಅಲಂಕಾರ ಅಂದ್ರೇನು ಅನ್ನೋದರ ಬಗ್ಗೆ ಚರ್ಚೆ ಮಾಡುವ. ಮನುಷ್ಯ ಚೆನ್ನಾಗಿ ಕಾಣುವಂತಹ ಒಂದು ಉದ್ದೇಶದಿಂದ ಅಥವಾ ಸುಂದರವಾಗಿ ಕಾಣುವ ಉದ್ದೇಶದಿಂದ ತನ್ನ ಬಟ್ ಬಟ್ಟೆ, ಬರೆ, ವಸ್ತ್ರ, ಒಡವೆಗಳನ್ನು ಧರಿಸಿಕೊಳ್ತಾನೆ. ಅವನ ಈ ಅಲಂಕಾರದಿಂದ ಜನರು ಸಹ ಸಹ ಆಕರ್ಷಿತರಾಗ್ತಾರೆ, ಹೌದಾ? ಹಾಗೆ ಮಾತನಾಡುವಾಗಲೂ ಕೇಳುವವರಿಗೆ ಹರ್ಷವಾಗುವಂತೆ, ಕಿವಿಗೆ ಇಂಪಾಗುವಂತೆ ಚಮತ್ಕಾರವಾದ ರೀತಿಯಲ್ಲಿ ಮಾತನಾಡೋದು ಸಹ ಒಂದು ಕಲೆ. ಈಗ ಉದಾಹರಣೆಗೆ ನಿಮ್ಮ ಹೆಸರೇನು ಅಂತ ಕೇಳೋದಕ್ಕೆ ಬದಲಾಗಿ ತಮ್ಮ ಹೆಸರು ಯಾವ ಅಕ್ಷರಗಳಿಂದ ಅಲಂಕೃತವಾಗಿದೆ ಅಂತ ಕೇಳಿದಾಗ ಎರಡು ಮಾತಿನ ಅರ್ಥ ಒಂದೇನೆ, ಆದರೂ ಸಹ ಎರಡನೇ ಮಾತಿನಲ್ಲಿ ಒಂದು ರೀತಿ ಚಮತ್ಕಾರದ ವಾಣಿಯನ್ನು ನಾವು ಕಾಣ್ತೇವೆ. ಇದರ ಹಾಗೇನೆ ಇನ್ನೊಂದು ಉದಾಹರಣೆಯ ಮೂಲಕವಾಗಿ ನಿಮಗೆ ಹೇಳೋದಿತ್ತಂದ್ರೆ, ಪೂರ್ವ ದಿಕ್ಕಿನಲ್ಲಿ ಸೂರ್ಯ ಹುಟ್ಟದ, ಈ ಮಾತೇನಿದೆ ಅಲ್ಲ, ಪೂರ್ವ ದಿಕ್ಕಿನಲ್ಲಿ ಹುಟ್ಟಿದ ಸೂರ್ಯ ಮುತ್ತೈದೆ ಹಣೆ ಕುಂಕುಮದಂತೆ ಕಾಣ್ತಿದ್ದ ಅಂತ ಹೇಳುವಾಗ ನಾವು ಸೌಂದರ್ಯದ ಚಿತ್ರ ಮತ್ತು ಅರ್ಥ ಚಮತ್ಕಾರವನ್ನ ಕೇಳುವವರ ಒಂದು ಮನಸ್ಸಿನ ಮೇಲೆ ಪರಿಣಾಮವಾಗುವ ರೀತಿಯಲ್ಲಿ ಹೇಳಬಹುದು. ಇವುಗಳನ್ನೇ ನಾವು ಅಲಂಕಾರದ ಮಾತುಗಳು ಅಂತ ಕರಿತೇವೆ. ಅಂದ್ರೆ ಕಾವ್ಯದ ಆಕರ್ಷಣೆಯನ್ನ ಹೆಚ್ಚಿಸಲಿಕ್ಕೆ ಶಬ್ದ ಮತ್ತು ಅರ್ಥಗಳ ಮೂಲಕ ಸೌಂದರ್ಯಾತಿಶಯವನ್ನು ಕಲ್ಪಿಸುವಂತಹ ಸಾಧನಗಳಾಗಿ ಈ ಅಲಂಕಾರಗಳು ಏನ್ ಮಾಡ್ತವೆ ಅಂತ ಹೇಳಿದ್ರೆ ಕೆಲಸ ಮಾಡ್ತವೆ ಅನ್ನುವಂಥದ್ದು. ಈ ಶಬ್ದ ಚಮತ್ಕೃತಿಯ ಮೂಲಕವಾಗಿ ಕೇಳುಗನಿಗೆ ಹಿತವನ್ನುಂಟು ಮಾಡುವಂಥದ್ದೇನಿದೆ ಅಲ್ಲ, ಅದನ್ನ ನಾವು ಶಬ್ದ ಅಲಂಕಾರ ಅಂತ ಕರಿತೇವೆ.
ಅರ್ಥ ಚಮತ್ಕೃತಿಯ ಮೂಲಕವಾಗಿ ಅರ್ಥ ವೈಚಿತ್ರ್ಯವನ್ನು ಮೂಡಿಸುವಂಥದ್ದು ಅರ್ಥಾಲಂಕಾರ. ಈಗ ಶಬ್ದ ಚಮತ್ ಶಬ್ದಾಲಂಕಾರದ ಬಗ್ಗೆ ಹೇಳೋದಾದ್ರೆ, ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ. ಇಲ್ಲಿ ನೋಡಿ, ಬಲ್ಲ ಬೆಲ್ಲ ಈ ಪದವನ್ನು ನೀವು ಗಮನಿಸಬಹುದು. ಇನ್ನೂ ಒಂದು ಉದಾಹರಣೆಯನ್ನ ಕೊಡ್ತೇನೆ ನಿಮಗೆ. ಕತ್ತೆಗೆ ಗೊತ್ತೆ ಹೊತ್ತ ಕತ್ತೂರಿಯ ಪರಿಮಳ. ಕತ್ತೆ, ಗೊತ್ತೆ, ಹೊತ್ತ, ಕತ್ತೂರಿ ಈ ಪದಗಳಾಗಿರಬಹುದು. ಇನ್ನು ಮತ್ತೊಂದು ಉದಾಹರಣೆ, ಎಳೆಗಿಳಿಗಳ ಬಳಗಗಳು ನಳನಳಿಸಿ ಬೆಳೆದ ಕಳವೆಯ ಎಳೆಯ ಕಾಳಿಗೆ ಆಶಿಸಿ ಬಂದವು. ಈ ವಾಕ್ಯದಲ್ಲಿ ಎಳೆ, ಗಿಳಿ, ಗಳ, ಬಳಗ, ನಳ, ನಳಿಸಿ, ಬೆಳೆದ, ಕಳವೆ, ಎಳೆ, ಕಾಳಿಗೆ ಹೀಗೆ ಒಂದೇ ಶಬ್ದ ಅಥವಾ ಅಕ್ಷರಗಳು ಪದೇ ಪದೇ ಪುನರಾವರ್ತನೆಗೊಂಡು ಕೇಳುಗನಿಗೆ ಒಂದು ರೀತಿಯಂತಹ ಹಿತವನ್ನುಂಟು ಮಾಡುವಂಥದ್ದೇನಿದೆಯಲ್ಲ, ಅದನ್ನು ನಾವು ಶಬ್ದಾಲಂಕಾರ ಅಂತ ಕರಿತೀವಿ. ಅದೇ ರೀತಿಯಾಗಿ ಕಾವ್ಯಗಳಲ್ಲಿ ಕವಿಗಳ ಅಲಂಕಾರದ ಮಾತುಗಳು ಅರ್ಥ ಚಮತ್ಕಾರದಿಂದ ಕಾವ್ಯದ ಸೊಬಗನ್ನ ಹೆಚ್ಚಿಸಿದ್ರೆ ನಾವು ಅವುಗಳಿಗೆ ಅರ್ಥಾಲಂಕಾರಗಳು ಅಂತ ಕರಿತೀವಿ. ಈಗ ಅರ್ಥಾಲಂಕಾರಕ್ಕೆ ಒಂದು ಉದಾಹರಣೆಯನ್ನ ನಾವು ನೋಡೋದಾದ್ರೆ, ಬರು ಶಟಗನ ಭಕ್ತಿ ದಿಟವೆಂದು ನಂಬಬೇಡ, ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟನೆಗೆದಂತಾಯಿತು ಕಾಣ ರಾಮನಾಥ. ಇದು ದೇವರ ದಾಸಿಮಯ್ಯನ ಒಂದು ವಚನ. ಈ ಮಾತಿನಲ್ಲಿ ಡಾಂಬಿಕನಾದಂತಹ ಮನುಷ್ಯನ ಭಕ್ತಿಯನ್ನ ನಂಬಲಿಕ್ಕೆ ಆಗೋದಿಲ್ಲ ಅಂತ ವಚನಕಾರರು ಹೇಳಲಿಕ್ಕೆ ಹೊರಟಿದ್ದಾರೆ. ಇಲ್ಲಿ ಮಠದೊಳಗಿನ ಮಠದೊಳಗೆ ವಾಸ ಮಾಡುವಂತಹ ಒಂದು ಬೆಕ್ಕಿನ ಹೋಲಿಕೆ ಇದೆ. ಮಠದಂಥ ಪವಿತ್ರ ಸ್ಥಳದಲ್ಲಿ ಬೆಕ್ಕು ಎಷ್ಟೇ ದಿವಸ ವಾಸವಾದ್ರೂ ಸಹ, ಅದಕ್ಕೆ ಮಠದ ಸಭ್ಯತೆ ಗೊತ್ತಿದ್ರೂ ಸಹ, ಮಠದಲ್ಲಿ ಬೇಕಾದಂತಹ ತಿಂಡಿ ತಿನಿಸುಗಳು ಸಿಗ್ತಾ ಇದ್ರೂ ಸಹ, ಯಾವಾಗ ಇಲಿಯನ್ನ ಕಾಣ್ತದೋ ಅದು ತನ್ನ ಮೂಲ ಪ್ರವೃತ್ತಿಯನ್ನ ಬಿಟ್ಕೊಡೋದಿಲ್ಲ, ಅದನ್ನ ತಿನ್ನುವಂತಹ ಒಂದು ಕ್ರಿಯೆಯನ್ನ ಮಾಡೇ ಬಿಡ್ತದೆ. ಅದ್ರ ಹಾಗೇನೆ ಡಂಬಾಚಾರ ಭಕ್ತಿಯನ್ನ ನಟಿಸುವಂತಹ ಮನುಷ್ಯ ಆತ ಎಷ್ಟೇ ದಿನ ಡಾಂಬಿಕವಾದಂತಹ ಭಕ್ತಿಯನ್ನ ಆಚರಿಸಿದ್ರೂ ಸಹ ನಿಜವಾದ ಭಕ್ತಿ ಅದು ಆಗೋಗ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಜವಾದಂತಹ ಭಕ್ತಿ ಜೀವನದಿಂದ ಉಂಟಾಗುವಂತಹ ಸಂಸ್ಕಾರ ಉಂಟಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಈ ಅರ್ಥ ಚಮತ್ಕಾರವನ್ನ ನಾವು ಈ ವಾಕ್ಯದಲ್ಲಿ ಗಮನಿಸಬಹುದಾಗಿದೆ, ಹೌದಾ? ಹೀಗೆ ಅರ್ಥ ಚಮತ್ಕಾರ ಉಂಟಾಗುವಂತೆ ಹೇಳಿದಂತಹ ಮಾತುಗಳನ್ನ ನಾವು ಏನಂತ ಕರಿತೀವಿ? ಅರ್ಥಾಲಂಕಾರಗಳು ಅಂತ ಕರಿತೀವಿ. ಹಾಗಿದ್ರೆ ಈ ಅಲಂಕಾರ ಅನ್ನೋ ಪದ, ಇದರ ನಿಷ್ಪತ್ತಿಯ ಬಗ್ಗೆ ನಾವು ಹೇಳೋದಿತ್ತಂದ್ರೆ, ಅಲಂಕಾರ ಪದ ಅಲಂ ಅನ್ನೋ ಒಂದು ಧಾತುವಿನಿಂದ ಹುಟ್ಟಿದೆ. ಅಲಂ ಅಂದ್ರೆ ಶಕ್ತಿಯನ್ನುಂಟು ಮಾಡುವಂತ, ಅಂದ್ರೆ ಯಾವುದು ಕಾವ್ಯಕ್ಕೆ ಹೆಚ್ಚಿನ ಶಕ್ತಿಯನ್ನ ಉಂಟು ಮಾಡ್ತದೋ ಅದನ್ನ ನಾವು ಅಲಂಕಾರ ಅಂತ ಕರಿತೀವಿ, ಹೌದಾ?
ಇನ್ನು ಅದೇ ಹೇಳಿದ್ನಲ್ಲ, ಅಲಂಕಾರವನ್ನು ನಾವು ಶಬ್ದ ಮತ್ತು ಅರ್ಥದಿಂದ ಎರಡು ಬಗೆಯಾಗಿ ಗುರುತಿಸ್ತೀವಿ. ಶಬ್ದ ಚಮತ್ಕಾರ ಮೂಲವಾದಂಥದ್ದು ಶಬ್ದಾಲಂಕಾರ, ಅರ್ಥ ಸೌಂದರ್ಯ ಮೂಲವಾದಂಥದ್ದು ಅರ್ಥಾಲಂಕಾರ. ಈ ಶಬ್ದಾಲಂಕಾರ ಕಾವ್ಯದೇವಿಯ ಬಾಹ್ಯಭೂಷಣವಾದರೆ ಅರ್ಥಾಲಂಕಾರ ನವರಸಗಳಿಂದ ಕೂಡಿರುವಂಥದ್ದಾಗಿದೆ. ಆಕೆಯ ಆಂತರಿಕ, ಕಾವ್ಯದೇವಿಯ ಆಂತರಿಕ ಭೂಷಣವನ್ನ ಸೂಚಿಸುವಂಥದ್ದು, ಶೋಭಿಸುವಂಥದ್ದು, ಶೋಭೆಯನ್ನ ಹೆಚ್ಚು ಮಾಡುವಂಥದ್ದು ಅಂತ. ಇಲ್ಲಿ ಒಬ್ರು ವಿದ್ವಾಂಸರು ಹೇಳ್ತಾರೆ, ಅರ್ಥಾಲಂಕಾರಗಳು ನೈಸರ್ಗಿಕವಾಗಿರುವಂತಹ ಸೌಂದರ್ಯವನ್ನ ಹೆಚ್ಚಿಸುವಂತಹ ಒಂದು ರೀತಿ ರತ್ನ ಖಚಿತವಾದಂತಹ ಆಭರಣ ಇದ್ದ ಹಾಗೆ, ಶಬ್ದಾಲಂಕಾರಗಳು ಸದ್ದಿಗೋಸ್ಕರ ಕಟ್ಟಿದಂತಹ ಗೆಜ್ಜೆಗಳಿದ್ದ ಹಾಗೆ ಅಂತ. ಇನ್ನು ನಾವು ಅಲಂಕಾರ ಪ್ರಸ್ಥಾನ ಅಲಂಕಾರದ ಪ್ರಸ್ಥಾನ ಪ್ರಸ್ಥಾನದಲ್ಲಿ ಬರುವಂತಹ ಪ್ರಮುಖರಾದ ಅಲಂಕಾರಿಕರನ್ನ ನೋಡಬಹುದು. ಭಾಮಹ, ಉದ್ಭಟ, ರುದ್ರಟ ಇವರೆಲ್ಲರೂ ಸಹ ಅಲಂಕಾರವನ್ನ ಅಲಂಕ ಅಲಂಕಾರವೇ ಕಾವ್ಯದ ಜೀವಾಳ ಅಂತ ಹೇಳಿದರು. ಇಲ್ಲಿ ಕಾವ್ಯ ಅಲಂಕಾರದಿಂದನೇ ಕಾವ್ಯದ ಹೃದಯ ಗೋಚರಿಸುವಂಥದ್ದು, ಪ್ರಕಾಶಿಸುವಂಥದ್ದು ಅಂತ ಹೇಳಿರೋರು. ಇನ್ನು ಈ ಅಲಂಕಾರ ಶಾಸ್ತ್ರದ ಉಗಮ ಹೇಗಾಯಿತು ಅಂತ ನಾವು ಹೇಳೋದಾದ್ರೆ, ಅಲಂಕಾರದ ಸೇರ್ಪಡೆಯಿಂದ ಕಾವ್ಯದ ಸನ್ನಿವೇಶ ಅಂದರೆ ನಿತ್ಯದ ವ್ಯವಹಾರಿಕ ಮಾತುಗಳಿಗಿಂತ ಯಾವ ರೀತಿಯಲ್ಲಿ ಹೆಚ್ಚು ಸೌಂದರ್ಯಯುತ ಮೋಹಕ ಆಗಬಹುದು ಅನ್ನೋ ಒಂದು ಚಿಂತನೆ ಏನಿದೆ ಅಲ್ಲ, ಅದು ಅಲಂಕಾರ ಶಾಸ್ತ್ರದ ಉಗಮ ಅಂತ ನಾವು ಹೇಳಬಹುದಾಗಿದೆ. ಈ ಅಲಂಕಾರ ಪ್ರಯೋಗದಿಂದನೇ ಕವಿ ನೈಜವಾದಂತಹ ಒಂದು ಚಿತ್ರಗಳಿಗಾಗಿರಬಹುದು ಅಥವಾ ದೃಶ್ಯಗಳಿಗಾಗಿರಬಹುದು, ಆ ವರ್ಣನೆಗಳ ಮೂಲಕವಾಗಿ ಇನ್ನೂ ಹೆಚ್ಚಿನ ಮೆರುಗನ್ನ ಕೊಡೋದರ ಮೂಲಕವಾಗಿ ಓದುಗರಿಗೆ ರಸಾನುಭವ ಉಂಟಾ ಉಂಟಾಗುವ ಹಾಗೆ ಮಾಡುವಂತಹ ಒಂದು ಕೆಲಸವಾಗಿದೆ. ಇನ್ನು ಕಾವ್ಯ ಮತ್ತು ಕಾವ್ಯ ಸ್ವರೂಪ, ಕಾವ್ಯ ಲಕ್ಷಣಗಳನ್ನು ಕುರಿತಾಗಿ ನಮ್ಮ ಭಾರತೀಯ ಲಾಕ್ಷಣಿಕರೆಲ್ಲರೂ ಸಾಕಷ್ಟು ವಿಷಯಗಳನ್ನ, ವಿವರಗಳನ್ನ ಅಲಂಕಾರದ ಬಗ್ಗೆ ಹೇಳಿದ್ದಾರೆ. ಕಾವ್ಯ ಅಂದ್ರೆ ಏನು ಅಂತ ಒಂದು ಪ್ರಶ್ನೆಯನ್ನ ನಾವು ಕೊಡೋದಾದ್ರೆ ಅವೆಲ್ಲವೂ ಅಲಂಕಾರವನ್ನ ಕೇಂದ್ರವಾಗಿಟ್ಟುಕೊಂಡು ಬಂದಂತಹ ಮಾತುಗಳೇ ಅಂತ ಹೇಳ್ಬಹುದು. ಕ್ರಮೇಣ ನಂತರ ಅದು ತನ್ನ ಅರ್ಥವ್ಯಾಪ್ತಿಯನ್ನ ಹೆಚ್ಚಿಸಿಕೊಂಡು ಕಾವ್ಯದ ಸಮಸ್ತ ಪರಿಕರಗಳನ್ನ ಒಳಗೊಳ್ಳುವಷ್ಟು ವಿಶಾಲವಾಗಿ ಬೆಳೆಯಿತು ಬೆಳೆಯಿತು ಅಂತ ನಾವಿಲ್ಲಿ ಹೇಳಬಹುದಾಗಿದೆ. ಇನ್ನು ಕಾವ್ಯ ಸೌಂದರ್ಯ ಮೂಲವಾದಂತಹ ಅತ್ಯಂತ ಅನಿವಾರ್ಯವೂ ಆದಂತಹ ಅಂಶಗಳಲ್ಲಿ ಅಲಂಕಾರ ಸಮಾವೇಶಗೊಂಡಿದೆ. ಅದರಲ್ಲಿ ನಮ್ಮ ಕನ್ನಡ ಕವಿಗಳು ಅವರ ಕಾವ್ಯಗಳಲ್ಲಿ ಅಲಂಕಾರಗಳು ಅತ್ಯಂತ ಹೇರಳವಾಗಿ ಸಿಗ್ತವೆ ಅಂತ ಹೇಳುವಂಥದ್ದು. ಆ ಅಲಂಕಾರ ಪ್ರಿಯರಾದಂತಹ ಕವಿಗಳು ಕಾವ್ಯವನ್ನ ಇನ್ನೂ ಹೆಚ್ಚು ಶಕ್ತಿಯುತವಾಗಿ ಮಾಡಲಿಕ್ಕೆ ಔಚಿತ್ಯಪೂರ್ಣವಾದಂತಹ ಅಲಂಕಾರವನ್ನ ಬಳಸಿದ್ರು ಅನ್ನೋದನ್ನ ನಾವು ಗಮನಿಸಬಹುದಾಗಿದೆ. ಹಾಗಿದ್ರೆ ನಮ್ಮ ಕನ್ನಡ ಕವಿಗಳು ಯಾವ ಕೃತಿಗಳಲ್ಲಿ ಪ್ರಾಸಂಗಿಕವಾಗಿ ಅಲಂಕಾರದ ಬಗೆಗಿನ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ ಅನ್ನೋದನ್ನ ನೋಡೋದಿತ್ತಂದ್ರೆ ಮೊಟ್ಟ ಮೊದಲನೇದಾಗಿ ನಾವು ಕವಿರಾಜ ಮಾರ್ಗದ ಮೂಲಕವಾಗಿಯೇ ನೋಡಬಹುದು. ತಮಗೆಲ್ಲ ಗೊತ್ತು, ಕನ್ನಡದ ಮೊದಲ ಉಪಲಬ್ಧ ಗ್ರಂಥ ಶ್ರೀ ವಿಜಯನಿಂದ ರಚಿತವಾದಂತಹ ಈ ಒಂದು ಗ್ರಂಥ ಕನ್ನಡ ಕಾವ್ಯ ಪ್ರಪಂಚದ ಒಂದು ಪೀಠಿಕೆಯಂತಿದೆ ಅಂತ. ಇಲ್ಲಿ ಮುಖ್ಯವಾಗಿ ಅಲಂಕಾರ ಶಾಸ್ತ್ರವನ್ನ ಕುರಿತಾಗಿ ಈ ಗ್ರಂಥ ವಿವರಿಸ್ತದೆ. ಆದ್ರೂ ಸಹ ಇದರಲ್ಲಿ ಕನ್ನಡ ಭಾಷೆ, ಛಂದಸ್ಸು, ಸಾಹಿತ್ಯ, ಕನ್ನಡ ನಾಡು ನುಡಿಗಳ ಬಗ್ಗೆ ಬಹಳಷ್ಟು ವಿಷಯಗಳು ಇದಾವೆ ಅನ್ನುವಂಥದ್ದನ್ನ ನಾವು ನೋಡಬಹುದು. ಭಾಮಹನ ಕಾವ್ಯಾವಲಂ ಕಾವ್ಯಾಲಂಕಾರ ಆಗಿರ್ಬೋದು ಅಥವಾ ದಂಡಿಯ ಕಾವ್ಯಾದರ್ಶ ಆಗಿರಬಹುದು. ಇವರ ಕೃತಿಗಳಿಂದ ಅಲಂಕಾರದ ವಿಷಯವಾಗಿ ಸಾಕಷ್ಟು ವಿಷಯಗಳನ್ನ ಕವಿರಾಜ ಮಾರ್ಗ ತಿಳ್ಕೊಂಡು ಅದನ್ನ ಕವಿರಾಜ ಮಾರ್ಗದಲ್ಲಿ ನಿರೂಪಿಸುವಂತಹ ಒಂದು ಕೆಲಸವನ್ನ ಕವಿರಾಜ ಮಾರ್ಗಕಾರ ಮಾಡಿದಾನೆ ಅನ್ನುವಂಥದ್ದು. ಅದರ ಜೊತೆಗೆ ಶ್ರೀ ವಿಜಯ ತನ್ನ ಕೃತಿಯ ಎರಡನೇ ಪರಿಚ್ಛೇದದಲ್ಲಿ ಶಬ್ದಾಲಂಕಾರಗಳ ಬಗೆಗೆ ಹೇಳ್ತಾನೆ. ಪ್ರಾಸ, ಅನುಪ್ರಾಸ, ಯಮಕ ಈ ಎಲ್ಲ ಅಲಂಕಾರಗಳ ಬಗ್ಗೆ ಹೇಳ್ತಾನೆ. ಅದರ ಜೊತೆಗೆ ಮೂವತ್ತಾರು ಅರ್ಥಾಲಂಕಾರಗಳ ಬಗ್ಗೆಯೂ ಆತ ವಿವರಿಸ್ತಾನೆ. ಪ್ರತಿಯೊಂದು ಅಲಂಕಾರದ ವ್ಯಾಖ್ಯೆ ಮತ್ತೆ ಅದಕ್ಕೆ ನಿದರ್ಶನವನ್ನ ಕೊಟ್ಟು ಕವಿರಾಜ ಮಾರ್ಗಕಾರ ಅಲಂಕಾರದ ವಿಷಯವನ್ನ ಅತ್ಯಂತ ಸಮರ್ಥವಾಗಿ ನಿಭಾಯಿಸುವಂತಹ ಒಂದು ಕೆಲಸವನ್ನ ಮಾಡಿದ್ದಾನೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದಾಗಿದೆ. ಇನ್ನು ಎರಡನೇದಾಗಿ ಕವಿ ಪಂಪ, ಕನ್ನಡದ ಆದಿಕವಿ. ಆತ ಲಲಿತ ವಾಗ್ವಿಳಾಸವೇ ಒಂದು ಅಲಂಕಾರ ಅಂತ ಹೇಳ್ತಾನೆ. ಅಂದ್ರೆ ಕೋಮಲವಾದಂತಹ ಮಾತುಗಳನ್ನ ನಾವು ಕಾವ್ಯದಲ್ಲಿ ಬಳಸಿದ್ರೆ, ಅದನ್ನ ಕಾ ರಚಿಸಿದ್ರೆ ಅದು ಸಹೃದಯರಿಗೆ ಒಂದು ರೀತಿಯಾದಂತಹ ಲಾಲಿತ್ಯವನ್ನುಂಟು ಮಾಡುವಂಥದ್ದು, ಒಂದು ರೀತಿ ಮಾಧುರ್ಯತೆಯನ್ನ ಉಂಟು ಮಾಡುವಂಥದ್ದು ಅಂತ ಆತ ಅಲಂಕಾರದ ಬಗೆಗೆ ತನ್ನ ಅಭಿಪ್ರಾಯವನ್ನ ಸೂಚಿಸಿದ್ದಾನೆ. ಅದ್ರ ಜೊತೆಗೆ ತನ್ನ ಕೃತಿಗಳುದ್ದಕ್ಕೂ ಸಹ ರನ್ನ ಶಕ್ತಿ ಕವಿಯಂತೆ ಪ್ರಸಿದ್ಧ, ಹೌದಾ? ತನ್ನ ಗದಾಯುದ್ಧದಲ್ಲಿ ಅಲಂಕಾರಗಳ ಒಂದು ಸುರಿಮಳೆಯನ್ನೇ ಗರೆದಿದ್ದಾನೆ ಆತ. ಆತ ಮೂವತ್ತಾರು ಅಲಂಕಾರಗಳಿವೆ ಅಂತ ಹೇಳ್ತಾ ಈ ಹೇಳಿಕೆಗೆ ಎಲ್ಲೋ ಒಂದ್ ಕಡೆ ಕವಿರಾಜ ಮಾರ್ಗಕಾರನ ಒಂದು ಪ್ರೇರಣೆ ಇರಬೇಕು. ಅದರ ಜೊತೆಗೆ ಸಂಸ್ಕೃತ ಅಲಂಕಾರ ಗ್ರಂಥಗಳನ್ನು ಆತ ಸಾಕಷ್ಟು ತಿಳಿದುಕೊಂಡವನಾಗಿರಬಹುದು ಅನ್ನೋ ವಿಷಯವನ್ನ ನಾವು ಇಲ್ಲಿ ಹೇಳಬಹುದಾಗಿದೆ.
ಇನ್ನು ಉದಯಾದಿತ್ಯ ತನ್ನ ಉದಯಾದಿತ್ಯ ಅಲಂಕಾರ ಅನ್ನೋ ಒಂದು ಕೃತಿಯಲ್ಲಿ ಶಬ್ದಾಲಂಕಾರ ಮತ್ತು ಅರ್ಥಾಲಂಕಾರ ಈ ಎರಡರ ಬಗ್ಗೆನೂ ವಿವರಿಸಿದ್ದಾನೆ. ಆತ ಶಬ್ದಾಲಂಕಾರಗಳಿಗೆ ಅಷ್ಟೇನು ಮಹತ್ವವನ್ನು ನೀಡಿದಂತೆ ಕಾಣೋದಿಲ್ಲ. ಯಾಕಂದ್ರೆ ಕೇವಲ ಎರಡೇ ಎರಡು ಪದ್ಯಗಳಲ್ಲಿ ಶಬ್ದಾಲಂಕಾರವನ್ನ ಕುರಿತಾಗಿ ಹೇಳಿದಾನೆ. ಮತ್ತೆ ಪೂರ್ತಿ ತನ್ನ ಕಾವ್ಯದುದ್ದಕ್ಕೂ ಆತ ಅರ್ಥಾಲಂಕಾರವನ್ನ ಕುರಿತಾಗಿಯೇ ಹೆಚ್ಚಿನ ಒಂದು ವಿವರಣೆಯನ್ನ ಕೊಟ್ಟಿರುವಂಥದ್ದನ್ನ ನಾವು ಉದಯಾದಿತ್ಯಾಲಂಕಾರ ಅನ್ನೋ ಒಂದು ಕೃತಿಯಲ್ಲಿ ಕಾಣಬಹುದಾಗಿದೆ. ಇನ್ನು ಹರಿಹರ ದೇವ ಅಲಂಕಾರ ಕಾವ್ಯಕ್ಕೆ ಶೋಭೆಯನ್ನ ನೀಡುವಂತಹ ಒಂದು ಸಾಧನ ಅಂತ ಒಪ್ಪಿಕೊಳ್ತಾನೆ. ಜೊತೆಗೆ ರಾಘವಾಂಕ ಕವಿ ಕಾವ್ಯಕನ್ಯೆಯ ಶೋಭೆಯನ್ನ ವರ್ಧಿಸ್ಲಿಕ್ಕೆ ಅಲಂಕಾರಗಳು ಅಲಂಕಾರಗಳು ಮತ್ತೆ ಏನು ಅಂತ ಹೇಳಿದ್ರೆ ಬೇಕೇ ಬೇಕು ಅಂತ ಹೇಳ್ತಾನೆ. ಅಂದ್ರೆ ಆತ ತನ್ನ ಸೋಮನಾಥ ಚರಿತ್ರೆಯಲ್ಲಿ ಅಲಂಕಾರವೇ ತೊಡಿಗೆ ಅಂತ ಹೇಳ್ತಾನೆ. ಇವೆಲ್ಲವೂ ಅಲಂಕಾರಗಳು ಕಾವ್ಯದ ಒಂದು ಸುಲಕ್ಷಣವನ್ನ ವರ್ಧಿಸುವಂತಹ ಅಂಗ ಅನ್ನೋದು ರಾಘವಾಂಕನ ಒಂದು ಅಭಿಪ್ರಾಯವಾಗಿದೆ. ಇನ್ನು ಮಾಧವ ಬರೆದಿರುವಂತಹ ಮಾಧವ ಅಲಂಕಾರ ಅನ್ನೋ ಒಂದು ಅಲಂಕಾರ ಗ್ರಂಥದಲ್ಲಿ ಆತ ದಂಡಿಯ ಕಾವ್ಯಾದರ್ಶದ ಒಂದು ಕೃತಿಯನ್ನ ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಅದರ ನೆರಳಿನಲ್ಲಿ ಬರೆದಿರುವಂತಹ ಒಂದು ಕೃತಿ ಅಂದ್ರೆ ಮಾಧವ ಅಲಂಕಾರ ಕೃತಿ ಅಂತ ಹೇಳ್ಬಹುದಾಗಿದೆ. ಅಲ್ಲಿ ದಂಡಿ ಸಂಸ್ಕೃತದಲ್ಲಿ ಅಲಂಕಾರ ಅಂದ್ರೆ ಏನು ಅಂತ ಹೇಳಿದಾನೋ ಅವೆಲ್ಲವನ್ನ ಆತ ಸಂಸ್ಕೃತ ವಾಕ್ಯೆಯನ್ನ ಯಥಾವತ್ತಾಗಿ ಕನ್ನಡಕ್ಕೆ ಅನುವಾದಿಸುವಂತಹ ಒಂದು ಕೆಲಸವನ್ನ ಮಾಧವ ಮಾಡಿದಾನೆ ಅಂತ ನಾವು ಇಲ್ಲಿ ಹೇಳ್ಬಹುದು. ಇನ್ನು ಕವಿ ಲಕ್ಷ್ಮೀಶ, ಕವಿ ಲಕ್ಷ್ಮೀಶನ್ ಬಗ್ಗೆ ನಿಮ್ಗೆ ಗೊತ್ತು. ಆತನನ್ನ ಉಪಮಾಲೋಲ ಅಂತಾನೆ ಕರಿತೀವಿ ನಾವು. ತನ್ನ ಕಾವ್ಯದಲ್ಲಿ ಹೇರಳವಾಗಿ ಉಪಮೆಯನ್ನ ಬಳಸೋದ್ರ ಮೂಲಕವಾಗಿ ಆತನನ್ನ ಉಪಮಾಲೋಲ ಅಂತ ಅಂತಾನೆ ನಾವು ಕರಿತೀವಿ, ಹೌದಾ? ಆತ ಹಲವು ಅಲಂಕಾರಗಳಿಂದ ತನ್ನ ಕೃತಿ ಸೌಂದರ್ಯವನ್ನ ಪಡೆದು ಬೆಳಗ್ಲಿ ಅಂತ ಆಶಿಸ್ತಾನೆ. ಅಲಂಕಾರಗಳಿಂದನೇ ಕಾವ್ಯಕ್ಕೆ ಒಂದು ಸುವರ್ಣದ ಶೋಭೆ ತರುವಂಥದ್ದು ಮತ್ತೆ ಮುಕ್ತಾಭರಣದ ಸೌಂದರ್ಯ ಪ್ರಾಪ್ತವಾಗಬಲ್ಲದು ಅನ್ನೋದನ್ನ ಆತ ತನ್ನ ಒಂದು ಕೃತಿಗಳಲ್ಲಿ ಹೇಳಿದಾನೆ, ಕೃತಿಯಲ್ಲಿ ಹೇಳಿದಾನೆ ಅನ್ನುವಂಥದ್ದು. ಇನ್ನು ನಂತರದಲ್ಲಿ ತಿರುಮಲಾರ್ಯ ಬರೆದಿರುವಂತಹ ಮೈಸೂರಿನ ಚನ್ನದೇವರಾಜನ ಮಂತ್ರಿಯಾಗಿರುವಂತಹ ತಿರುಮಲಾರ್ಯ ಅಪ್ರತಿಮ ವೀರಚರಿತೆ ಅನ್ನೋ ಒಂದು ಅಲಂಕಾರ ಗ್ರಂಥವನ್ನ ಬರೀತಾನೆ. ಆ ಅಲಂಕಾರ ಗ್ರಂಥದಲ್ಲಿ ಕುವಲಯಾನಂದ ಗ್ರಂಥವನ್ನ ಆಧಾರವಾಗಿಟ್ಕೊಂಡು ಈ ಕೃತಿಯನ್ನ, ಅಪ್ರತಿಮ ವೀರಚರಿತೆ ಕೃತಿಯನ್ನ ಬರೆದಿರುವಂಥದ್ದನ್ನ ನಾವು ಗಮನಿಸಬಹುದು. ಅದರಲ್ಲಿ ಅರ್ಥಾಲಂಕಾರ ಮತ್ತೆ ರಸಾಲಂಕಾರಗಳ ಬಗ್ಗೆ ನಿರೂಪಣೆ ಮಾಡಿರುವಂಥದ್ದು. ಅಪ್ಪಯ್ಯ ದೀಕ್ಷಿತ ಏನು ಅಲಂಕಾರದ ಒಂದು ಪಟ್ಟಿಯನ್ನ ಕೊಟ್ಟಿದ್ದಾನೆ ಅದನ್ನು ಸಹ ತಿರುಮಲಾರ್ಯ ಯಥಾವತ್ತಾಗಿ ಇಲ್ಲಿ ವಿವರಿಸುವಂಥದ್ದನ್ನ ನಾವು ಕಾಣಬಹುದು, ಈ ಕೃತಿಯಲ್ಲಿ ಕಾಣಬಹುದಾಗಿದೆ.
ಅದೇ ರೀತಿಯಾಗಿ ಕುವಲಯಾನಂದಾಲಂಕಾರ ಶಾಸ್ತ್ರ ಈ ಕೃತಿಯನ್ನ ಬರೆದಿರುವಂಥದ್ದು ತೋರಗಲ್ಲ ಸೀಮೆಯ ದೊರೆಯಾಗಿರುವಂತಹ ಜಾಯೇಂದ್ರ. ಈತ ಆ ಕೃತಿಯನ್ನ ಸಂಗ್ರಹಿಸಿ ಕನ್ನಡದಲ್ಲಿ ಬರೆದಿರುವಂತಹ ಅಪ್ಪಯ್ಯ ದೀಕ್ಷ ದೀಕ್ಷಿತರ ಒಂದು ಕೃತಿಯನ್ನ ಸಂಗ್ರಹಿಸಿ ಇದನ್ನ ಆ ಕೃತಿಯ ಕೃತಿಯನ್ನ ಕನ್ನಡದಲ್ಲಿ ಬರೆದಿರುವಂಥದ್ದು. ಅರ್ಚಚಿತ್ರ ರೂಪವಾದಂತಹ ಅರ್ಥಾಲಂಕಾರಗಳ ಬಗ್ಗೆಯೂ ವಿವರಣೆ ಮಾಡುವಂತಹ ಬಹಳಷ್ಟು ವಿಷಯಗಳು ಇಲ್ಲಿ ನಮಗೆ ಈ ಕೃತಿಯಲ್ಲಿ ಸಿಗ್ತವೆ ಅನ್ನುವಂಥದ್ದು. ಇನ್ನು ಕೊನೆಯದಾಗಿ ನರಪತಿ ಚರಿತ. ಈ ಕೃತಿಯ ಕರ್ತೃ ಲಿಂಗರಾಜ. ಈ ಗ್ರಂಥದಲ್ಲಿ ನಾವು ಅನುಪ್ರಾಸ, ಹಾಗೆ ಅನುಪ್ರಾಸಕ್ಕೆ ಸಂಬಂಧಪಟ್ಟಂತ ಅದರ ಜೊತೆಗೆ ಬರುವಂತಹ ಶಬ್ದಾಲಂಕಾರ, ನಂತರ ಉಪ ಅರ್ಥಾಲಂಕಾರದಲ್ಲಿ ಬರುವಂತಹ ಉಪಮೇಯಿಂದ ಹಿಡ್ಕೊಂಡು ಹೇತುವಿನವರೆಗಿನ ಅರ್ಥಾಲಂಕಾರಗಳನ್ನ ಆತ ತುಂಬಾ ಚೆನ್ನಾಗಿ ವರ್ಣನೆ ಮಾಡಿರುವಂಥದ್ದನ್ನ ನಾವಿಲ್ಲಿ ಕಾಣಬಹುದಾಗಿದೆ. ವಿದ್ಯಾರ್ಥಿಗಳೇ, ಇಂದು ನಾವು ಅಲಂಕಾರಗಳು ಮತ್ತೆ ಕನ್ನಡ ಅಲಂಕಾರಗಳ ಪರಂಪರೆ ಉದಾಹರಣೆಗಳ ಸಮೇತವಾಗಿ ನಾವು ಇವತ್ತಿನ ಕ್ಲಾಸ್ ಕ್ಲಾಸಿನಲ್ಲಿ ಅಧ್ಯಯನ ಮಾಡಿದ್ವಿ, ಹೌದಾ? ಅದ್ರ ಜೊತೆಗೆ ಇನ್ನೂ ನೀವು ಹೆಚ್ಚಿನ ಅಧ್ಯಯನಕ್ಕಾಗಿ ಕನ್ನಡ ಕಾವ್ಯ ಮೀಮಾಂಸೆ ಡಾಕ್ಟರ್ ಎಸ್ ಎಂ ಹಿರೇಮಠ್, ಭಾರತೀಯ ಕಾವ್ಯ ಮೀಮಾಂಸೆ ಜಿ ವಿ ಡಿ, ಹಾಗೆ ಭಾರತೀಯ ಕಾವ್ಯ ಮೀಮಾಂಸೆ ಸಮಗ್ರ ವಿವೇಚನೆ ಕಿದಿಯೂರು ಇವರ ಬುಕ್ಕನ್ನು ಪರಾಮರ್ಶಿಸಿ ಇನ್ನೂ ಹೆಚ್ಚಿನ ಅಧ್ಯಯನವನ್ನು ಮಾಡಿ ಚೆನ್ನಾಗಿ ಅಭ್ಯಾಸ ಮಾಡಿ ಅಂತ ಹೇಳ್ತಾ ಮುಂದಿನ ತರಗತಿಯಲ್ಲಿ ನಾವು ಅಲಂಕಾರಗಳ ಪ್ರಕಾರಗಳು ಮತ್ತು ಅಲಂಕಾರಗಳ ಉದಾಹರಣೆಗಳನ್ನು ಅಧ್ಯಯನ ಮಾಡೋಣ. ಧನ್ಯವಾದಗಳು.